ಓಹೋ,
ಇದಕ್ಕೆ ಇದು ಮಾಡಿರೋದು ಪಾಟ್ ಇಡೋಕ್ಕೆ.
ಓಕೆ.
ಇವೆಲ್ಲ ಇದೆಲ್ಲ ನಾನೇ ಮಾಡಿದ್ದು. ತಾಂಜಾವೂರು ಕೃಷ್ಣ.
ಹ್ಞೂ, ಓ ಹೌದಾ?
ಹಾಂ, ತಾಂಜಾವೂರು. ಇಲ್ಲೇನಿದ್ರು ನಾವು ಮಾಡಿದ್ದು ಮಾತ್ರ ಹಾಕ್ತಿರೋದು.
<laughs> ಹೊರಗಡೆಯಿಂದ ಏನು ಡೆಕೋರೇಟಿವ್ ಪರ್ಪಸ್ ಸಿಗ್ತಂದ್ರೆ ಹೌದು, ಹಾಗಾಗಿ.
ಅಲ್ಲ, ನಾವು ಮಾಡಿದ್ದು ಹಾಕಕ್ಕೆ ಜಾಗ ಬೇಕಲ್ಲ.
ವಾವ್, ಏನು ಸರ್ ಇದು ಮನೆ ಅಂದರೆ?
ಬಂದವರೆಲ್ಲ ಏನು ಮ್ಯೂಸಿಯಂ ಮನೆ ಅಂದ್ಬಿಡ್ತಾರೆ.
ಎಸ್, ಮ್ಯೂಸಿಯಂ ಮನೆಯಲ್ಲ ಇದು, ಮ್ಯೂಸಿಯಂ.
ಮ್ಯೂಸಿಯಂ ಥರ
ಇವೆಲ್ಲ ನೋಡ್ತಾರಲ್ಲ, ಹಾಗಾಗಿ
ಹಾಂ, ಅಯ್ಯ, ಏನಿದು ಇಷ್ಟೊಂದು ಬುಕ್ಸ್ ಎಲ್ಲ ಇಟ್ಟಿದ್ದೀರಲ್ಲ ಸರ್?
ಇದೆಲ್ಲ ನಮ್ಮ ತಂದೆ ಕಾಲದ ಲೈಬ್ರರಿ.
ಓ,
ಅವ್ರದ್ದು ನಮ್ಮದು ಎಲ್ಲ ಸೇರ್ಕೊಂಡ್ಬಿಟ್ಟು ಇನ್ನೂ ಬೇರೆ ಬೇರೆ ಕಡೆನೂ ಇಟ್ಟಿದ್ದೀನಿ, ಬೇರೆ ಬೇರೆ ರೂಮಲ್ಲಿ. ಇಲ್ಲಿ ಹಳೆ ಕಾಲದ್ದೆಲ್ಲ ನಮ್ಮ ತಂದೆದು
ನಾವೆಲ್ಲಾರು ಹೋಗಿರ್ತೀವೋ ಅಲ್ಲಿ ದೇಶದ ಒಂದು ಒಂದು ಇಟ್ಕೊಂಡ್ ಬರ್ತೀವಿ.
ಎಷ್ಟು ಕಂಟ್ರಿನ ಸುತ್ತಿದ್ದೀರಾ ಮೇಡಮ್ ಇದುವರೆಗೂ?
ಇಲ್ಲ, ತುಂಬ ಏನು ನಾವೇನು ಸುತ್ತಿಲ್ಲ, ಈಗ ಸುತ್ತಕ್ಕೆ ಶುರು ಮಾಡಿರೋದು ಸುತ್ತಕ್ಕೆ.
ಹಾಂ,
ಮುಂಚೆ ಎಲ್ಲ ಮಾಡಲೇ ಇಲ್ಲ, ಹೋಗಲೇ ಇಲ್ಲ.
ಹ್ಞೂ, ಓಕೆ.
ಇದು ನಮ್ಮ ತಂದೆ ತಾಯಿದು ಮದುವೆ ಪತ್ರಿಕೆ.
ತಂದೆ ತಾಯಿದ ಕುವೆಂಪು ಅವ್ರದ್ದು.
ಇದು ಕುವೆಂಪು, ನಮ್ಮ ತಂದೆ ತಾಯಿ ಹೇಮಾವತಿ ಕುವೆಂಪು. ಒಂದೇ ದಿನ ಮದುವೆ, ಒಂದೇ ಇನ್ವಿಟೇಷನ್. ನಮ್ಮ ಅಜ್ಜ ಇನ್ವೈಟ್ ಮಾಡ್ತಿರೋದು, ನನ್ನ ಪುತ್ರ ಮಾನಪ್ಪ, ನನ್ನ ಪುತ್ರಿ ಹೇಮಾವತಿ ಅಂತ ಒಂದೇ ದಿನ.
ಓ, ಇಬ್ರದ್ದು ಒಂದೇ ದಿನ ಮದುವೆ ಆಗಿದ್ದಾ?
ಅಂದರೆ ನಮ್ಮ ತಂದೆದು ನಮ್ಮ ತಾಯಿ ಮನೇಲಿ ಮದುವೆ ಆಗಿ ಅಲ್ಲಿ ಮದುವೆ ಆಗ್ಬಿಟ್ಟು ವಾಪಸ್ ಬರ್ತಾರೆ ದೇವಂಗಿಗೆ.
ಹ್ಞೂ,
ದೇವಂಗಿಗೆ ಬಂದಮೇಲೆ ಇಲ್ಲಿ ಹೇಮಾವತಿಯವ್ರ ಮದುವೆ. ಸೊ ಕುವೆಂಪು ನಮ್ಮ ಅಪ್ಪನ ಮದುವೆಗೆ ಹೋಗಿ ವಾಪಸ್ ಅವ್ರ ಜೊತೆನೇ ವಾಪಸ್ ಬಂದು ಇಲ್ಲೇ ಮದುವೆ ಆಗ್ತಾರೆ.
ಓಕೆ.
ಅವ್ರು ಇಲ್ಲೇ ಇರ್ತಾರೆ, ಒಂದೇ ಇನ್ವಿಟೇಷನ್.
ಅಂದರೆ ಒಂದೇ ಇನ್ವಿಟೇಷನ್ ಮಾಡಿಸಿರೋದು?
ವಾಪಸ್ ಬಂದಮೇಲೆ ಇಲ್ಲೇ ರಾತ್ರಿ ಮದುವೆ ಕುವೆಂಪು ಅವ್ರದ್ದು. ಈ ಶುಕ್ರವಾರ ನಮ್ಮ ತಂದೆದಾಗುತ್ತೆ.
ಓಕೆ.
ಇಲ್ಲಿ ವಾಪಸ್ ಬಂದಮೇಲೆ ರಾತ್ರಿ ಮಧ್ಯರಾತ್ರಿ 12:15 ಗಂಟೆಗೆ ಕುವೆಂಪು ಅವ್ರದ್ದು ರಾತ್ರಿ, ಅಂದರೆ ಶನಿವಾರ ಆಗ್ಬಿಟ್ಟಿರುತ್ತೆ. ಈಗಾದರೆ ಶನಿವಾರಕ್ಕೆ ಯಾರು ಮದುವೆ ಆಗಲ್ಲ. ಆವಾಗ ನೋಡಿ ಕುವೆಂಪು ಶನಿವಾರಕ್ಕೆ 12:15 ಗಂಟೆಗೆ ಮಧ್ಯರಾತ್ರಿ ಮದುವೆ.
ಮಧ್ಯರಾತ್ರಿ ಮದುವೆ ಮಾಡಿದ್ರಾ?
ಆವಾಗ ಮದುವೆ ರಾತ್ರಿ ಕುವೆಂಪು ಅವ್ರ ಮದುವೆ ಆಗುತ್ತೆ.
ಓಕೆ.
ಅವೆಲ್ಲ ರವಿವರ್ಮನ್ ಪೇಂಟಿಂಗ್ಸು,
ಆವಾಗ
ಹ್ಞೂ
ಅದಕ್ಕೆ ನಾನು ಡ್ರೆಸ್ ಮಾಡಿರೋದು,
ಹ್ಞೂ,
ಒಡವೆ ಮತ್ತು ಇದನ್ನ ಎಲ್ಲ ಹಾಕಿರೋದು.
ಓಕೆ. ಎಲ್ಲ ಡ್ರೆಸ್ ಎಲ್ಲ ಮಾಡಿ ನೀವು ಅದನ್ನು ಫ್ರೇಮ್ ಹಾಕ್ಸಿರೋದು.
ಫ್ರೇಮ್ ಮಾಡ್ತಿರೋದು. ಈಗ ಇನ್ನೂ ಒಂದು ಮಾಡ್ತಾಯಿದ್ದೀನಿ, ಬೀಡಲ್ಲಿ ಮಾಡ್ತಾಯಿದ್ದೀನಿ.
ಓಕೆ.
ಅದು ರವಿವರ್ಮನ್ ಪೇಂಟಿಂಗ್ಸ್ ಇದಕ್ಕೆ ಮಾಡ್ತಾಯಿದ್ದೀನಿ.
ಓ, ನಿಮ್ಗೆ ಒಳ್ಳೆ ಟೈಮ್ ಪಾಸ್ ಆಗುತ್ತೆ ಈ ರೀತಿಯಾಗಿ.
ಹಾಂ,
ಎಲ್ಲ ಮೊಬೈಲ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ ವಯಸ್ಸಾದ್ಮೇಲೆ. ನೋಡಿ ಮೇಡಮ್, ಪರಿಣಿತಾ
ಅದೇ
ಹಾಂ, ಇದನ್ನು
ಮೇಡಮ್.
ಈಗ ಮುಂಚೆ
ತೋರಿಸು, ನಿನ್ನ ಮಣಿ ಹಾಕಿರೋದು, ಮಣಿ ಹಾಕಿರೋದು ತೋರಿಸು
ಮುಂಚೆ ತುಂಬ ಟೈಮ್ ಇರೋದು ರಾತ್ರಿ ಸಾಯಂಕಾಲದ ಮೇಲೆ. ಈಗ ಒಂದೊಂದ್ಸರಿ ಹೋಮ್ ಸ್ಟೇ ನಡೆಸ್ತಿರೋದ್ರಿಂದ ಒಂದೊಂದ್ಸತಿ ತುಂಬ ಬ್ಯುಸಿ ಆಗ್ತೀವಿ. ಆವಾಗ ಕೆಲಸ ಎಲ್ಲ ಮಾಡೋದೆಲ್ಲ ಕಮ್ಮಿ ಆಗುತ್ತೆ. ಮುಂಚೆ ತುಂಬ ಮಾಡ್ತಾಯಿದ್ದೆ ಎಂಬ್ರಾಯ್ಡ್ರಿ ಅದು ಎಲ್ಲ, ಈಗೆಲ್ಲ ಸ್ವಲ್ಪ ಅವೆಲ್ಲ ಕಮ್ಮಿ ಆಗಿದೆ ಈಗ.
ಹ್ಞೂ, ಓಕೆ ಸರ್, ಇಲ್ಲಿ ವಸ್ತುಗಳನ್ನ ನೋಡ್ತೀವಲ್ಲ, ಇದೆಲ್ಲ ಏನು
ನೋಡಿ.
ಚೆನ್ನಮಣೆ.
ಸರ್? ಏನು ಹುಡುಕ್ತಾ ಇದ್ದೀರಾ? ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಹುಡುಕ್ತಾ ಇದ್ದಾರೆ ಸರ್.
ಇದೆಲ್ಲ ಕುವೆಂಪುರು ಇದು ಕೊಟ್ಟಿರೋದು ನನಗೆ.
ಹಾಂ, ಗಿಫ್ಟ್ ಕೊಟ್ಟಿದ್ದಾರಾ ಉಡುಗೊರೆಯಾಗಿ? ಕುವೆಂಪುನೇ ಕೊಟ್ಟಿರೋದಾ?
ಇದು ಕುವೆಂಪು ಅವರ ಹಸ್ತಾಕ್ಷರ.
ಹ್ಞೂ.